ಅಬಕಾರಿ ಸಚಿವರು.
ಈಗ ನಾನು ಕೇಳ್ಪಟ್ಟ ಪ್ರಕಾರ Eshwar Khandre ಅವರು ಮಂತ್ರಿಯಾಗಿದ್ದಾರೆ. ಬೀದರ್ಗೆ ಹೋದಾಗ ಸುಮಾರು 70-80 ಎಕರೆ ಅವರ ಕುಟುಂಬಕ್ಕೇನೆ ತಗೊಂಡಿದ್ದಾರೆ ಅನ್ನೋದಿದೆ. 2 ಎಕರೆ, 1 ಎಕರೆ, ಅರ್ಧ ಎಕರೆ ದಲಿತ ಸಮುದಾಯದವರು ಅಥವಾ ಹಿಂದುಳಿದವರು ಏನಾದರೂ ಮಾಡ್ಕೊಂಡಿದ್ರೆ ಅವುಗಳನ್ನೆಲ್ಲ ಎತ್ತಂಗಡಿ ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವರೇ ಒಂದು ಅರಣ್ಯ ಭೂಮಿಯನ್ನು ಯಾವ ರೀತಿ ಇವರ ಕುಟುಂಬಕ್ಕೆ ತಗೊಳ್ಳಿಕ್ಕೆ ಸಾಧ್ಯ ಇದೆ ಅಂದಮೇಲೆ ಇಡೀ ರಾಜ್ಯದಲ್ಲಿ ಇವರು ಅರಣ್ಯ ಭೂಮಿಗಳನ್ನು ಲೂಟಿ ಮಾಡ್ತಾ ಇದ್ದಾರೆ. ಆದರೆ ಸಣ್ಣ ಪುಟ್ಟವರನ್ನು ಒಕ್ಕಲೆಬ್ಬಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಇದರ ಬಗ್ಗೆ ನಾವು ಕೂಲಂಕುಷವಾಗಿ ಇವತ್ತು ಪರಿಶೀಲನೆ ಮಾಡಿ ದಾಖಲಾತಿಗಳೊಂದಿಗೆ ಸದನದಲ್ಲಿ ಅವರ ವಿರುದ್ಧವಾಗಿ ವಿಚಾರಗಳನ್ನು ಮಂಡಿಸ್ತೇವೆ.
ಅಬಕಾರಿ ಸಚಿವರು.
ಈಗ ನಾನು ಕೇಳ್ಪಟ್ಟ ಪ್ರಕಾರ Eshwar Khandre ಅವರು ಮಂತ್ರಿಯಾಗಿದ್ದಾರೆ. ಬೀದರ್ಗೆ ಹೋದಾಗ ಸುಮಾರು 70-80 ಎಕರೆ ಅವರ ಕುಟುಂಬಕ್ಕೇನೆ ತಗೊಂಡಿದ್ದಾರೆ ಅನ್ನೋದಿದೆ. 2 ಎಕರೆ, 1 ಎಕರೆ, ಅರ್ಧ ಎಕರೆ ದಲಿತ ಸಮುದಾಯದವರು ಅಥವಾ ಹಿಂದುಳಿದವರು ಏನಾದರೂ ಮಾಡ್ಕೊಂಡಿದ್ರೆ ಅವುಗಳನ್ನೆಲ್ಲ ಎತ್ತಂಗಡಿ ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವರೇ ಒಂದು ಅರಣ್ಯ ಭೂಮಿಯನ್ನು ಯಾವ ರೀತಿ ಇವರ ಕುಟುಂಬಕ್ಕೆ ತಗೊಳ್ಳಿಕ್ಕೆ ಸಾಧ್ಯ ಇದೆ ಅಂದಮೇಲೆ ಇಡೀ ರಾಜ್ಯದಲ್ಲಿ ಇವರು ಅರಣ್ಯ ಭೂಮಿಗಳನ್ನು ಲೂಟಿ ಮಾಡ್ತಾ ಇದ್ದಾರೆ. ಆದರೆ ಸಣ್ಣ ಪುಟ್ಟವರನ್ನು ಒಕ್ಕಲೆಬ್ಬಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಇದರ ಬಗ್ಗೆ ನಾವು ಕೂಲಂಕುಷವಾಗಿ ಇವತ್ತು ಪರಿಶೀಲನೆ ಮಾಡಿ ದಾಖಲಾತಿಗಳೊಂದಿಗೆ ಸದನದಲ್ಲಿ ಅವರ ವಿರುದ್ಧವಾಗಿ ವಿಚಾರಗಳನ್ನು ಮಂಡಿಸ್ತೇವೆ.